ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವತ್ತು ಆಯುಧ ಪೂಜೆ ಮತ್ತು ದಸರಾ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟೇ ಆಯಿತು, ದೀಪಾವಳಿ ಬರೋಕ್ಕಿಂತ ಮುಂಚೆ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು Durgastami ದಿನದ ಒಂದು ಪೂಜೆ. ಇದು ನಾನು ಅಖಂಡ ದೀಪ ಹಚ್ಚಿರೋದ್ರಿಂದ ಸೊ ದಿನ ವಿಶೇಷ ಪೂಜೆ ಇದ್ದೇ ಇರ್ತಿತ್ತು. ಮತ್ತು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು, ಸೊ ಎಲ್ಲನೂ ಕೂಡ ಇರ್ತಿತ್ತು. ದಿನಕ್ಕೆ ಒಂದೊಂದು ಥರ ದೀಪಗಳು ಆ ಥರ ನಾನು ಹಚ್ತಾಯಿದ್ದೆ. ಆದಷ್ಟು ಆ ಟೈಮಲ್ಲಿ ಈ ಥರ ಬೆಲ್ಲದ ಆರತಿ ಇರ್ಬೋದು, ತುಪ್ಪದ ಆರತಿ ಅಂತೂ ದಿನ ಇದ್ದೇ ಇರುತ್ತೆ ದೇವ್ರಿಗೆ. ಸೊ ಅವತ್ತು Durgastami ದಿನ ನಾನು ಬೆಲ್ಲದ ಆರತಿ ಮಾಡಿದ್ದೆ ದೇವ್ರಿಗೆ. ಸೊ ಅವತ್ತು ಇದು ನವಿಲ್ ಕಲರು ಸೀರೆ ಹಾಕೋಬೇಕಾಯಿತು. ಸೊ ಅದಕ್ಕೆ ಮಿಕ್ಸ್ಡ್ ಕಲರ್ ಸೀರೆ ಹಾಕ್ಕೊಂಡಿದ್ದೆ. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಅಂತಂದರೆ ಏನು ವಿಘ್ನಗಳಿಲ್ಲದೇ ನಿರ್ವಿಘ್ನವಾಗಿ ಆಗೋವಂಥದ್ದು. ಸೊ ಅದೊಂದೇ ಎಕ್ಸ್ಪೆಕ್ಟ್ ಮಾಡೋ ಅಂಥದ್ದು. ಇನ್ನೇನು ನಾವು ಆಡಂಬರಗಳು ಅದೇನು ಇಲ್ಲಿ ತೋರ್ಸೋಕ್ಕಾಗಲ್ಲ. ಈ ಪೂಜೆಯಲ್ಲಿ ನಾವು ನಿಷ್ಠೆಯಿಂದ ಮಾಡಬೇಕಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಆದರೆ ನಾವು ಈ ಥರ ದೀಪ ಅಖಂಡ ದೀಪ ಹಚ್ಚಿರುವಾಗ ಮತ್ತು 9 ದಿನ ನವರಾತ್ರಿಯಲ್ಲಿ 9 ದೇವಿಗಳನ್ನ ನಾವು ಆರಾಧನೆ ಮಾಡಬೇಕಾದ್ರೆ ತುಂಬ ನೇಮ ನಿಷ್ಠೆಯಿಂದ ಮಾಡಬೇಕಾಗುತ್ತೆ. ಸೊ ಜೊತೆಗೆ ಸರಸ್ವತಿ ಪೂಜೆನೂ ಅಲ್ಲೇ ಜೊತೆಗೆ ಮಾಡಿದ್ದೆ. ಅದಾದಮೇಲೆ ನೋಡಿ, ನೋಡಿ, ಈ ಸೀರೆನೂ ಕೂಡ ಇಟ್ಟಿದ್ದೆ ನಾನು. ಆ್ಯಕ್ಚುಲಿ ಬ್ಲೌಸ್ ಪೀಸ್ ಇಟ್ಟಿದ್ದೆ. ಕೊನೆಗೂ ಸೀರೆ ತರಿಸ್ಕೊಂಬಿಟ್ಲು ದೇವರು. 2 ವರ್ಷದ ಸೀರೆ ಉಡ್ಸಿದೆ. ಸೊ ಮೂರನೇ ವರ್ಷವೂ ಕೂಡ ಸೀರೆ ಬಂತು. ಸೊ durgastami ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಇದು ಅದ್ರ ಮಾರನೆಗೆ ಆಯುಧ ಪೂಜೆ. ಸೊ ಅವತ್ತು ಬೈಕು ನಮ್ಮ ಮನೆಯವರು ಬೆಂಗಳೂರಲ್ಲಿ ಇತ್ತು. ಸೊ ಅದಕ್ಕೆ ಅವ್ರು ಅಲ್ಲೇ ಪೂಜೆ ಮಾಡ್ಕೊಂಡ್ರು. ಕಾರು ಕೂಡ ಅಲ್ಲಿಗೆ ತೊಗೊಂಡು ಹೋಗ್ಬಿಟ್ಟಿದ್ರು. ಸೊ ಅವರು ಅವತ್ತು ನೈಟ್ ಬಂದರು. ಸೊ ನೈಟ್ ಪೂಜೆ ಮಾಡಿದ್ವು. ಅದಕ್ಕೇ ಮನೇಲಿದ್ದಿದ್ದು ಸೈಕಲ್ ಮತ್ತು ಪಾಪು ಸೈಕಲ್ ಎರಡೂ ಪೂಜೆ ಮಾಡಿದ್ವಿ.
ಗಾಳಿ ಬೇಗ ಬೇಗ ಈ ಕಡೆ ನಿಂತ್ಕೊಂಡು ಮಾಡಿಬಿಟ್ಟು ಈ ಕಡೆ ತಗೋ. ಪಾಚಿನಿ.
ಅದಾದಮೇಲೆ ಮನೇಲಿ ಆ್ಯಸ್ ಯೂಶುವಲ್ ಮನೆ ಒಳಗಡೆ ಆಯುಧ ಪೂಜೆ.
ಅದಕ್ಕೂ ಮಾಡಿ ಹಂಗೆ. ಮಂಗಳಾರತಿ ತಗೊಂಬಿಡಿ, ಒಳಗಡೆ ತಗೊಂಬ.
ಬನ್ನಿ ಬನ್ನಿ ಒಳಕ್ಕೆ ಮಂಗಳಾರತಿ ತಗೊಂಬನ್ನಿ.
ನೋಡಿ, ಪೂಜೆ ಆಯಿತು. ಅದಾದಮೇಲೆ ನಮ್ಮ ಮನೆಯವರು ಈವ್ನಿಂಗ್ ನೈಟ್ ಬಂದರು. ಸೊ ಏನು ಮಾಡೋಕ್ಕಾಗಲ್ಲ, ಪೂಜೆ ಎಲ್ಲ ಅದು ಅವ್ರ ಕೆಲಸ ಎಲ್ಲ ಇದ್ದಾಗ ನಾವು ರಿಸ್ಟ್ರಿಕ್ಷನ್ಸ್ ಮಾಡೋಕ್ಕಾಗಲ್ಲ. ಸೊ ಆ ದಸರಾ ಒಳಗಡೆ ಪೂಜೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಕಾರ್ ಪೂಜೆನೂ ಅಷ್ಟೇ ಬಂದ ತಕ್ಷಣ ನೈಟ್ ಪೂಜೆ ಮಾಡಿಬಿಟ್ಟೆ. ಬಟ್ ಅದು ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಲಿಲ್ಲ ಅಷ್ಟೇ. ಸೊ ಆ್ಯಸ್ ಯೂಶ್ವಲ್ ಅವತ್ತಿನ ದಿನವೂ ಕೂಡ ನೈಟು ದೇವ್ರಿಗೆ ತುಪ್ಪದ ಆರತಿನ ಮಾಡಿದೆ. ಸೊ ಎವ್ರಿ ನೈಟು ಮಲ್ಕೋಬೇಕಾದ್ರೆ ಕೆಂಪು ನೀರು ಆರತಿ ಅಂತೂ ಮಾಡೇ ಮಾಡಬೇಕು. ಸೊ ಆ ಥರ ರಿಚುವಲ್ಸು ಅದನ್ನೆಲ್ಲ ಹೆಂಗಿರುತ್ತೆ 9 ದಿನದ ಒಂದು ಸಿದ್ಧಿ. ಸೊ ಸಿದ್ಧಿದಾತ್ರಿ ಪೂಜೆ ಆಯಿತು ಅವತ್ತಿನ ದಿನ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನೋಡಿ, ಆಯುಧ ಪೂಜೆ ಅಂದಮೇಲೆ ಸ್ವೀಟ್ಸ್ ಎಲ್ಲ ಕಾಮನ್ ಅಲ್ವ. ಸೊ ಸ್ವೀಟ್ ಬಾಕ್ಸು ನಮ್ಮ ಅಕ್ಕ ಅವರ ಅಂಗಡೀಲಿ ಹೋಗಿದ್ವಿ. ಸೊ ಅಲ್ಲಿ ಕೊಟ್ಟರು. ಅದಾದಮೇಲೆ ನೋಡಿ, ಇವರೆಲ್ಲರೂ ಏನು ಫ್ಲವರ್ ಶೋಗೆ ಹೋಗ್ತೀವಿ ಅಂತ ಹೋಗಿದ್ರು. ನಾನು ಹೋಗೋಕ್ಕಾಗಲಿಲ್ಲ, ಏಕೆಂದರೆ ನಂಗೆ ಪೂಜೆ ಇತ್ತಲ್ವ ಮನೇಲಿ, ದಿನ ನೈಟ್ ದೀಪ ಹಚ್ಚಬೇಕು. ಸೊ ಆ ಥರ ಎಲ್ಲ ಹೊರಗಡೆ ಎಲ್ಲ ಓಡಾಡೋಕ್ಕಾಗಲ್ಲ ಆ ಟೈಮಲ್ಲಿ. ನಮ್ಗೆ ಏನೇ ಆದರೂ ಕೂಡ ದೇವ್ರ ಜರ್ಗ್ಸಾದ್ಮೇಲೆ ದಸರಾ ದಿನ ಈವ್ನಿಂಗ್ ಹೋಗ್ಬೋದು ಅಷ್ಟೇ ನಾನು, ಅಥವಾ ಅದಾದ ಮಾರನೆಗೂ ಎಲ್ಲ Lightings ಇರುತ್ತಲ್ಲ. ಸೊ ಇದೆಲ್ಲ ಮೈಸೂರು ಫ್ಲವರ್ ಶೋ ತುಂಬ ಚೆನ್ನಾಗಿತ್ತಂತೆ. ಸೊ ಅವರು ಏನು ಕ್ಲಿಪ್ಪಿಂಗ್ಸ್ ತೆಗೆದಿದ್ರು, ಸೊ ಅದನ್ನು ಇದನ್ನು ಅಪ್ಲೋಡ್ ಮಾಡಿದ್ದೀನಿ ನಾನು. ಸೊ ನಾನಂತೂ 100 ಸರಿ ಕಾಲ್ ಮಾಡ್ತಾನೆ ಇದ್ದೆ, ಪಾಪು ಹುಷಾರು ಪಾಪು ಹುಷಾರು ಅಂತ. ಯಾಕೆಂದರೆ ಇವಳು ತುಂಬ ತಲಹರಟೆ ಅಲ್ವಾ. ಸೊ ಓಡ್ಬಿಡ್ತಾಳೆ ಈ ಥರ ಏನಾದರೂ ಒಂದು ಹೊಸ ಜಾಗಕ್ಕೆ ಹೋದಾಗ ತುಂಬ ಎಂಥೂಸಿಯಾಸಮ್ ಇಂದ ಓಡ್ಬಿಡ್ತಾಳೆ. ಸೊ ಅವರೆಲ್ಲರೂ ಅಲ್ಲಿದ್ದರು. ಸೊ ನಾನು ಅದೇ ಟೈಮಲ್ಲಿ ಮಾಮೂಲಿ ದೇವ್ರ ಪೂಜೆ ಅವತ್ತಿನ ದಿನ ಸಿದ್ಧಿದಾತ್ರಿ ಅವತ್ತೇ ಮೇನು. ಸೊ ದೇವ್ರ ಪೂಜೆ ಎಲ್ಲ ಕೂಡ ಆಯಿತು ಆಯುಧ ಪೂಜೆ ದಿನ. ಸೊ ಅದ್ರ ಮಾರನೆಗೆ ದಸರಾ ಇತ್ತಲ್ಲ, ಸೊ ಅವತ್ತಿನ ಬೆಳಗ್ಗೆ ದೀಪನ ಕದಲ್ಸೋಕ್ಕೆ ಅಂತ ಟೈಮ್ ಇತ್ತು. ಸೊ ಅದಕ್ಕೇ ಅವತ್ತಿನ ದಿನದ ತನಕನೂ ಉರಿತು ದೀಪ ಮಾತ್ರ. ನಿಜವಾಗ್ಲೂ ಮೊದಲನೇ ದಿನ ನಾನು ಹಚ್ಚಿದ ಒಂದು ಜ್ವಾಲೆ ಅಪ್ ಟು ದಸರಾ ಹಬ್ಬದ ತನಕನೂ ಅದೇ ಜ್ವಾಲೆ ಉರಿತು. ಒಂದು ಸರಿನೂ ನಾವು ಬೇರೆ ಮ್ಯಾಚ್ ಬಾಕ್ಸಲ್ಲಿ ಎರಡನೇ ಸರಿ ಹಚ್ಚಲೇ ಇಲ್ಲ ಅಂತ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಾಯಿತು. ಮತ್ತು ತುಂಬಾ ನಾನು ಕೂಡ ಇದಕ್ಕೆ ಭಯಭಕ್ತಿಯಿಂದನೇ ಇರಬೇಕು ಸ್ವಲ್ಪ ಅಂತ ಹೇಳ್ಬೋದು. ಏಕೆಂದರೆ ಕಟ್ಟುನಿಟ್ಟಾಗಿರ್ಬೇಕಾಗತ್ತಿದು.
ಬೇರೆ ಥರ ಅಲ್ಲ ಇದು ಆ್ಯಕ್ಚುಲಿ. ಸೊ ನಮ್ಮ ಸಿದ್ಧಿಗೋಸ್ಕರ, ನಮ್ಮ ಒಂದು ಕಷ್ಟಗಳು ನಿವಾರಣೆಗೋಸ್ಕರ ಮಾಡೋ ಅಂಥದ್ದು ಇದು. ಸೊ ನಾನು ಕೂಡ ಚೆನ್ನಾಗೇ ಮಾಡಿದೆ. ಆದರೂ ಈ ಸರಿ ದೇವ್ರ ಮನೆ ಒಳಗಡೆನೇ ಕೂರಿಸಿದ್ದೆ. ಸುಮ್ಮನೆ ಎಲ್ಲ ಇದಾಗಬಾರ್ದಲ್ವ ಹೊರಗಡೆ ಮಾಡಿಬಿಟ್ಟು ಅಂತ ಅಂದ್ಬಿಟ್ಟು ನಾನು ದೇವ್ರ ಮನೇಲೇ ಕೂರಿಸಿದ್ದೆ. ಸೊ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸ್ವಲ್ಪ ಅಲ್ಲಿ ದೇವ್ರ ಮನೆ ಅಂದರೆ ಆಲ್ರೆಡಿ ಎಲ್ಲ ಥಿಂಗ್ಸೇ ಜಾಸ್ತಿ ಇರುತ್ತೆ ನಮ್ಮ ಮನೇಲಿ. ಅದ್ರ ಜೊತೆಗೆ ಇದನ್ನು ಎಲ್ಲ ಇಟ್ಟಿದ್ದು ಸ್ವಲ್ಪ ಕಂಜೆಸ್ಟೆಡ್ ಆದ್ರೂ ಎಲ್ಲ ಅಲ್ಲೇ ಅಚ್ಚುಕಟ್ಟಾಗಿ ಆ ಜಾಗ ಮಾಡಿಕೊಂಡು ಮಾಡಿದ್ದೆ. ಸೊ ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತ ಹೇಳ್ಬೋದು ಗೈಸ್. ಸೊ ಅದ್ರ ಮಾರನೆಗೆ ದಸರಾ ದಿನ ಅದನ್ನು ಜರುಗಿಸಿದ್ದೆ. ಸೊ ಅದೇನು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ದಸರಾ ದಿನ ತಾಯಿ ಚಾಮುಂಡೇಶ್ವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ. ಸೊ ಏನೇ ಒಳ್ಳೇದಾದರೂ ಕೂಡ ಏನಾದರೂ ಒಂದು ಮನಸ್ಸಿಗೆ ದುಃಖಕರವಾಗಿರುವಂಥದ್ದು ಏನಾದರೂ ಒಂದು ಆಗ್ಬಿಡುತ್ತೆ ಅಂದರೆ ಸಮಾಜದಲ್ಲಿ. ಸೊ ಆ ಒಂದು ಇನ್ಸಿಡೆಂಟ್ ಅಂತೂ ಮೈಸೂರವ್ರಿಗೆ ಎಲ್ರಿಗೂ ಬೆಚ್ಚಿ ಬೀಳಿಸೋ ಅಂಥ ಇನ್ಸಿಡೆಂಟು. ಸೊ ಆ ಥರ ಇದುವರೆಗೂ ಆಗಿರಲಿಲ್ಲ. ಏನಕ್ಕೆ ಆ ಥರ ಇದಾಯಿತು ಅದಕ್ಕಂತೂ ನಿಜವಾಗ್ಲೂ ಒಂದ್ಸರಿ ವೀಡಿಯೋ ಮಾಡೋಕ್ಕೂ ನನಗೆ ಇಷ್ಟನೂ ಇರಲಿಲ್ಲ ಅಂತ ಹೇಳ್ಬೋದು. ಆದರೆ ಏನು ಮಾಡೋಕ್ಕಾಗಲ್ಲ. ಸೊ ಒಂದು ಆಲ್ಬಮ್ ಅಂತಂದಮೇಲೆ ಅದು ಒಂದು ಚಾನಲ್ ಅಂತಂದಮೇಲೆ ಅದು ಕಂಟೆಂಟ್ಸ್ ಎಲ್ಲ ಇರಲೇಬೇಕಲ್ವ. ಸೊ ಅದಕ್ಕೋಸ್ಕರನೇ ನೋಡಿ ಯಾವ ಥರ, ಅದಕ್ಕೇ ನಾವು ಎಷ್ಟು ಕೇರ್ಫುಲ್ ಆಗಿದ್ರೂ ಸಾಲಲ್ಲ.
ಏಯ್, ಎಲ್ಲಿ ಬಂದಿದೀಯಾ? ಹಾ, ಫಸ್ಟ್ ತಿಂಡಿ ತಿನ್ನೋಣ ಬಾ.
ಈ ಪ್ರಪಂಚದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ.
ಪಪ್ಪ ಬರ್ಲಿರು, ಪಪ್ಪ ಬಂದ್ಬಿಡ್ಲಿರು.
ಸೊ ನೋಡಿ, ಅದಾದಮೇಲೆ ನಾವು ದಸರಾ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಾವು ಅದ್ರ ಮಾರನೆಗೆ ಅನಿಸುತ್ತೆ, ದಸರಾದ ಮಾರನೆಗೆ ನಾನು ನಮ್ಮ ಮನೆಯವರು ಪಾಪು ಎಲ್ಲರೂ ಆಹಾರ ಮೇಳಕ್ಕೆ ಹೋಗಿದ್ವಿ. ಸೊ ಆವತ್ತು ಓಪನ್ ಇತ್ತು, ಅಪ್ ಟು ಅದು ಸಂಡೇ ತನಕನೂ ಇತ್ತು ಅಂತ ಹೇಳ್ಬೋದು ಆಹಾರ ಮೇಳ. ಸೊ ನಾವು ದಸರಾ ಎಲ್ಲ ಆದಮೇಲೆ ಇದು ನೆಕ್ಸ್ಟ್ ಡೇ ಅನಿಸುತ್ತೆ ನಾವು ಹೋಗಿದ್ದಿದ್ದು. ಸೊ ಚೆನ್ನಾಗಿ ಇತ್ತು. ನಾವು ಕೂಡ ಹೋಗಬೇಕು ಅಂತಿದ್ವಿ. ನಮ್ಮ ಅಕ್ಕ ಅವರೆಲ್ಲರೂ ಕೂಡ ಮೊದಲೇ ಹೋಗ್ಬಿಟ್ಟಿದ್ರು. ಬಟ್ ನಾನು ಹೋಗಿರಲಿಲ್ಲ. ಏನಕ್ಕೆ ಅಂದರೆ ಅದೇ ನನ್ನ ಮನೇಲಿ ಪೂಜೆ ಮಾಡ್ತಾಯಿದ್ದಲ್ವ, ಸೊ ಇಲ್ಲೆಲ್ಲ ಆ ಥರ ಎಲ್ಲ ಓಡಾಡ್ಕೊಂಡು ಹೊರಗಡೆ ತಿಂಡಿ ಎಲ್ಲ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಹಂಗೂ ನನಗೆ ಫೇವ್ರೇಟ್, ನನಗೆ ಏನೇನು ಇಷ್ಟ ಅದನ್ನೆಲ್ಲ ನಾನು ತಿಂದೆ. ಸೊ ಪಾಪುಗೂ ಕೂಡ ಅಲ್ಲೇ ಆಟ ಆಡಿಸ್ದೆ. ಸೊ ಸುಮ್ಮನೆ ಎಕ್ಸಿಬಿಷನ್ ಅಂತ ಅಂದ್ಬಿಟ್ಟು ಅಲ್ಲಿ ಇನ್ನೊಂದ್ಸರಿ ಕರ್ಕೊಂಡು ಓಡಾಡಬೇಕು ಆ ರಶಲ್ಲಿ ಅಂತ ಅಂದ್ಬಿಟ್ಟು, ಸೊ ಇಲ್ಲೇ ಇತ್ತಲ್ಲ ಆಟ ಆಡೋದೆಲ್ಲ ಅಂತ ಆಟ ಆಡಿಸ್ದೆ. ಜೋಳದ ರೊಟ್ಟಿ ಇರ್ಬೋದು, ಎಣ್ಗಾಯಿ ಗೊಜ್ಜು. ನಾನು ಫಸ್ಟ್ ಹೋದರೆ ನಾನು ಅದೇ ತೊಗೊಳೋದು, ಯಾಕೆಂದರೆ ನಾನು ವೆಜ್ ತೊಗೋತೀನಿ, ಯಾಕೆಂದರೆ ಪೂಜೆ ಮಾಡಿರ್ತೀನಲ್ವ ಆವಾಗ. ಸೊ ಆ ಟೈಮಲ್ಲಿ ಆವಾಗ ತಾನೇ ಪೂಜೆ ಮುಗಿಸಿರ್ತೀನಿ, ಅದ್ರ ಮಾರನೆಗೆ ಹೆಂಗೆ ಆ ಥರ ಎಲ್ಲ ನಾನ್ ವೆಜ್ ತಿನ್ನಬಾರ್ದು ಅಂದ್ಬಿಟ್ಟು ನಾನು ತಿಂದಿರಲಿಲ್ಲ. ಅದು ಅಲ್ಲದೆ ಅವತ್ತೇನೋ ಏಕಾದಶಿ ಇತ್ತು ಅಂತ ಅನಿಸುತ್ತೆ. ಅವತ್ತು ಏಕಾದಶಿ ಇತ್ತು ದಸರಾದ ಮಾರನೆಗೆ. ದಸರಾ ದಿನ ದಶಮಿ, ಅದ್ರ ಮಾರನೆಗೆ ಏಕಾದಶಿ. ಏಕಾದಶಿ ದಿನ ಅಂತೂ ನಾನು ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮುಟ್ಟಲ್ಲ, ಮಾಸ ಶಿವರಾತ್ರಿ ಮತ್ತು ಏಕಾದಶಿ ದಿನ. ಸೊ ಅದಕ್ಕೆ ನಮ್ಮ ಮನೆಯವರು ಅವರು ತಗೋತೀನಿ ಅಂತಂದರು ನಾನ್ ವೆಜ್ಜು. ಸೊ ನಿಮ್ಮ ಇಷ್ಟ ತಗೊಳ್ಳಿ ಅಂತ ನಾನು ರಿಸ್ಟ್ರಿಕ್ಟ್ ಮಾಡಲಿಲ್ಲ. ಸೊ ಎಷ್ಟು ಅಂತ ನಾವು ಪಾಪ ಅವರು ಇಲ್ಲಿ ಇದ್ದಾಗಲೇ ಯಾವುದು ನವರಾತ್ರಿಯಲ್ಲಂತೂ ನಾನು ಮನೇಲೂ ಮಾಡೋಕ್ಕೆ ಬಿಡಲ್ಲ, ಹೊರಗಡೆನೂ ತಿನ್ನೋಕ್ಕೆ ಬಿಡಲ್ಲ. ಸೊ ಆವತ್ತಿನ ದಿನ ನಿಮ್ಮ ಇಷ್ಟ ಅಂದ್ಬಿಟ್ಟು ಸುಮ್ಮನೆ ನಾನು ಮಾತ್ರ ಅದನ್ನು ಟಚ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಪಾಪಗೂ ತಿನ್ನೋಕ್ಕೆ ಅಂತ ನೋಡಿದ್ವಿ, ಬಟ್ ಅವಳು ಇಷ್ಟಪಡಲಿಲ್ಲ. ಸೊ ನಾವೆಲ್ಲ ವೆಜ್, ನಾನು ವೆಜ್ ತೊಗೊಂಡೆ, ನಮ್ಮ ಮನೆಯವ್ರು ನಾನ್ ವೆಜ್ ತೊಗೊಂಡ್ರು. ಸೊ ಅವಳಿಗೂ ಇಲ್ಲ ಆಟ ಆಡಿಸಿದ್ವಿ. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಮಕ್ಳುಗಳೇ ಇದ್ದಿದ್ದರಿಂದ ಆ ಥರ ಈ ಥರ ಎಲ್ಲ ಒಂದು ಆಟ ಎಲ್ಲ ಆಡಿಸುವಾಗ ಅವರು ತುಂಬ ಎಂಜಾಯ್ ಮಾಡ್ತಾರೆ. ಲಾಸ್ಟ್ ಟೈಮ್ ಎಕ್ಸಿಬಿಷನ್ ಕರ್ಕೊಂಡು ಹೋಗಿದ್ವಿ. ಸೊ ಅಲ್ಲೂ ಕೂಡ ನನ್ನ ಕಸಿನ್ ಮಗಳು ಬಂದಿದ್ಲು. ಸೊ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ಲು ಅಂತ ಹೇಳ್ಬೋದು. ಸೊ ಅದನ್ನೇ ನೆನಪಿಸ್ಕೋತಾ ಇದ್ಲು ಅವಳು, ಎಕ್ಸಿಬಿಷನ್ ಅಂತ ಅಂತಿದ್ಲು. ಸೊ ನಾನು ಬರೀ ಈ ಥರ ಒಂದೆರಡು ಐಟಮ್ಸ್ ಮೇಲೆ ಕೂರಿಸ್ಬಿಟ್ಟು ಕರ್ಕೊಂಬಂದೆ. ಇನ್ನೊಂದಿತ್ತು ಜಂಪಿಂಗ್ ಆನ್ the bed ಅಂತ, ತುಂಬ ಜಂಪ್ ಮಾಡ್ತಾರಲ್ಲ ಮೇಲಿಂದ, ಸ್ಲೈಡ್ ಥರ ಇರುತ್ತೆ, ಅದಂತೂ ಸ್ವಲ್ಪ ಕಷ್ಟ ಕಷ್ಟ ಅಂತಂದರೆ ಅದು ಸುಮ್ಮನೆ ಎತ್ತಾಕತ್ತಲ್ವ, ಮಕ್ಕಳಿಗೆ ಬೋನ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ರೆ ಅಂದ್ಬಿಟ್ಟು ಅಲ್ಲಿ ನೋಡಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದಕ್ಕಂತೂ ನಾನು ಕರ್ಕೊಂಡು ಹೋಗಲಿಲ್ಲ. ಅದ್ರ ಬದಲು ನಾರ್ಮಲ್ ಒಂದು ನೋಡಿ ಅದಂತೂ ನಾನು ಅಲೋ ಮಾಡಲಿಲ್ಲ ಇವಳಿಗೆ. ಇನ್ನೊಂದು normal jumping on the bed ಆ ಥರ ಇತ್ತು. ಸೊ ಅದೊಂದು ಕಳಿಸ್ದೆ ಅಷ್ಟೇ. ಸೊ ಇದೊಂದು ಒಂದು 2-3 ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು, ಏಕೆಂದರೆ ಬರೀ ಊಟ ತಿಂಡಿದೆ ಅಂತಂದರೆ ಅವ್ರಿಗೂ ಬೇಜಾರಾಗ್ಬಿಡುತ್ತಲ್ವ, ನಾವೇನೋ ಇಷ್ಟಪಡ್ತೀವಿ ಬಟ್ ಮಕ್ಕಳಿಗಿದೆ ಅಲ್ವ ಇಷ್ಟ. ಸೊ ಇದೆಲ್ಲ ತೊಗೊಂಡು ಆಮೇಲೆ ಅವಳಿಗೆ ಬಲೂನ್ಸು, ಅವಳೇನೇನೆಲ್ಲ ಸ್ವಲ್ಪ ಆಟ ಸಾಮಾನು ಏನಾದರೂ ಕೇಳಿದ್ಲು, ಸೊ ಅದೆಲ್ಲ ಕೊಡಿಸ್ದೆ. ಎಷ್ಟು ಕೂಗಿದ್ರು ತಿರುಗಿ ನೋಡಲಿಲ್ಲ, ಅವ್ರು ಆಪ್ರೇಟ್ ಮಾಡೋದ್ರಲ್ಲೇ ಇದ್ಲು.
ಕರ್ಕೊಳ್ರಿ ಅವಳನ್ನ. ಕರ್ಕೊ.
ನೋಡಿ ಇಲ್ಲಿ ಪ್ಯಾರಾಚೂಟ್ ಎಲ್ಲ ಅಲ್ಲೇ ಹಾರಿಸ್ತಾಯಿದ್ರು. ಸೊ ಚೆನ್ನಾಗಿತ್ತು ಅದೆಲ್ಲ ನೋಡ್ಕೊಂಡು. ಆ ಟೈಮಲ್ಲಂತೂ ಮೈಸೂರು ನೋಡೋದೇ ಚೆಂದ ನೋಡಿ. ಅದಾದಮೇಲೆ ನೋಡಿ ಇದು ಶಾವಿಗೆ ತೊಗೊಂಡೆ, ಕಾಯಿ ಹಾಲು ಮತ್ತು ಶಾವಿಗೆ. ಮನೇಲಿ ಮಾಡಿದಷ್ಟು ಟೇಸ್ಟ್ ಇರೋಲ್ಲ, ಆದರೂ ಓಕೆ not bad ಅಂತ ಅನ್ನಿಸ್ತು. ಮತ್ತು ನಮ್ಮ ಮನೆಯವ್ರು ಇಲ್ಲಿ ನಾನ್ ವೆಜ್ ತೊಗೊಂಡ್ರು, ಆದರೆ ನೆಮ್ಮದಿಯಾಗಿ ಊಟ ಮಾಡಿ ಅಂತ ಏನೋ ಒಂದು ಇತ್ತಲ್ಲ ಸ್ಟಾಲ್ ಅದರಲ್ಲಿ. ಸೊ ಇಲ್ಲಂತೂ ನಾವು ನಾನ್ ವೆಜ್ ಅಂತೂ ಹೊರಗಡೆ ಎಸ್ಪೆಷಲಿ ಈ ಥರ ಸ್ಟಾಲ್ಸಲ್ಲಂತೂ ನಂಗೆ ಇಷ್ಟನೇ ಆಗೋಲ್ಲ, ಎಲ್ಲೋ ಒಂದೊಂದು ಅಷ್ಟೇ ಸುಮಾರಾಗಿತ್ತು ಅಂತ ಅಂದ್ಬಿಟ್ಟು ಅಷ್ಟೇ. ಅದಾದಮೇಲೆ ಅವಳು ಇಲ್ಲಿ ಬೇರೆ ಆಟ ಆಡೋಕ್ಕೆ ಕೂರಿಸ್ದೆ, ಟ್ರೈನಲ್ಲಿ ಟ್ರೈನು ಅಂತ ಅಂತಿದ್ಲು. ಸೊ ಇದರಲ್ಲಿ ಇವಳು ಒಬ್ಳೇನೆ ಕೂತಿದ್ದಿದ್ದು, ಬೇರೆ ಯಾವ ಮಕ್ಕಳು ಇರಲಿಲ್ಲ.
ಬಂಡು.
ಅವಾಗ ತಾನೇ ಒಂದು ರೌಂಡ್ ಆಗ್ಬಿಟ್ಟಿತ್ತು. ಮತ್ತೆ ಜನಗಳಿಗೆಲ್ಲ ವೆಯ್ಟ್ ಮಾಡೋದು ಬೇಡ ಅಂತ ಅವರೇ ಇವಳೊಬ್ಬಳನ್ನೇ ಕೂರಿಸ್ಬಿಟ್ಟು ಆಟ ಆಡಿಸಿದ್ರು. ಸೊ ಅದ್ರ ಮೇಲೆ ಇದು ಆಟ ಆಡ್ತಾ ಇರೋ ಟೈಮಲ್ಲಿ ಅಲ್ಲಿ ಬಲೂನ್ ಮಾರೋದು ಇಬ್ಬರು ಮಕ್ಕಳು ಬಂದರು. ನೋಡಿ ಬಲೂನ್ ಮಾರೋ ಮಕ್ಕಳು ಅಂದರೆ ನನಗೆ ಒಂಥರ ಮೂಡ್ ಆಫೇ ಆಗಿಬಿಡುತ್ತೆ ಇನ್ಸಿಡೆಂಟ್ ನೆನೆಸ್ಕೊಂಡ್ರೆ. ಥೂ, ಆ ಥರ ಇದುವರೆಗೂ ಮೈಸೂರು ಹಿಸ್ಟ್ರಿಲೇ ಹಂಗೆ ಆಗಿರಲಿಲ್ಲ, ಆ ಥರ ಆಗಿದ್ದು ನಿಜವಾಗ್ಲೂ ಒಂದು ಶೋಚನೀಯ ಅಂತ ಹೇಳ್ಬೋದು. ಸೊ ಇಲ್ಲೂ ಇಬ್ಬರು ಮಕ್ಕಳು ಬಂದರು, ಅದೇ ಅಲ್ಲೇ ಮಾರ್ತಾ ಇರ್ತಾರಲ್ಲ ಬಲೂನ್ಸು ಆಟ ಸಾಮಾನು, ಆ ಮಕ್ಕಳು ನಮ್ಮನ್ನು ಕೂರಿಸಿ ಅಕ್ಕ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನಾನು ಆಯಿತು ಅಂತಂದ್ಬಿಟ್ಟು ಅವ್ರಿಗೆ ಹೇಳಿದೆ, ಈ ಮಕ್ಕಳನ್ನ ಕೂರಿಸಿ ಅಂದ್ಬಿಟ್ಟು ದುಡ್ಡು ಕೊಡೋಕೆ ಬಂದೆ. ಅಷ್ಟರಲ್ಲಿ ಅವರೇ ಬೇಡ ಪರವಾಗಿಲ್ಲ ಬಿಡಿ ಅವ್ರನ್ನ ಹಂಗೆ ಕೂರಿಸ್ತೀನಿ ನೋಡಿ ಈ ಮಕ್ಕಳು, ಅದಕ್ಕೆ ಅವರು ಪರವಾಗಿಲ್ಲ ಬಿಡಿ ನಾ ಹಂಗೆ ಕೂರಿಸ್ತೀನಿ ಅಂತಂದರು. ಸೊ ಆಯಿತು ಅಂತಂದ್ಬಿಟ್ಟು ಪಾಪ ಮಕ್ಕಳನ್ನ ಆಟ ಆಡ್ಸೋಕ್ಕೆ ಅಂತಂದ್ಬಿಟ್ಟು ಕಳಿಸ್ದೆ. ಹಂಗೂ ನಾನು ದುಡ್ಡು ಕೊಡೋಕೆ ಹೋದೆ, ಅವರೇ ಬೇಡ ಪರವಾಗಿಲ್ಲ ಅಂತಂದರು. ಯಾಕೆಂದರೆ ಹಿಂಗೆ ನೋಡಿ ಸುಮ್ಮನೆ ವೇಸ್ಟ್, ನ್ಯಾಷನಲ್ ವೇಸ್ಟ್, ಹಿಂದ್ಗಡೆ ಎಷ್ಟು ಜಾಗ ಇದ್ದರೂ ಒಬ್ಬರು ಕೂತಿಲ್ಲ. ಸೊ ಅದ್ರ ಬದಲು ಈ ಥರ ಮಕ್ಳಿಗಾದರೂ ಎಂಟರ್ಟೈನ್ಮೆಂಟ್ ಮಾಡ್ಬೋದಲ್ವ ಅಂತಂದ್ಬಿಟ್ಟು ನಾನು ದುಡ್ಡು ಕೊಡೋಕೆ ಹೋದರು ಅವ್ರು ಬೇಡ ಅಂತಂದರು ಆಟ ಆಡಿಸೋರು. ಸೊ ಅದಾದಮೇಲೆ ಇಲ್ಲಿ ಕಳಿಸ್ದೆ ಜಂಪಿಂಗ್ ಆನ್ the bed. ಇಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ವೇವ್ಸು, ಸೊ ಅದಕ್ಕೆ ಮಾಮೂಲಿ ಆಟ ಆಡ್ಬೋದು. ಹಂಗೂ ಇಲ್ಲೂ ಮೇಲಿಂದ ಜಂಪ್ ಮಾಡಿದ್ರೆ ತುಂಬ ಕುಸ್ದಂಗೆ ಆಗ್ಬಿಡುತ್ತೆ ಮಕ್ಕಳಿಗೆ, ಅದರಲ್ಲೂ ಹೈಟ್ ಇದ್ದರೆ. ಸೊ ಅದಕ್ಕೆ ನಾನು ಹೈಟಕ್ಕೆ ಕಳಿಸ್ಲಿಲ್ಲ. ಸೊ ಇಲ್ಲೇ ಹಿಂಗೆ ಆಟ ಆಡಿ ನೋಡಿ, ಇಲ್ಲೂ ಬ್ಯಾಲೆನ್ಸ್ ಒಂದ್ಸರಿ ತಪ್ಪೋಗುತ್ತೆ ನೋಡಿ ಹೆಂಗೆ ಕೂತ್ಕೊಂಡ್ಬಿಟ್ರು. ಪುಳಿಯೋಗರೆ ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ವಿ ನಾನು ನಮ್ಮ ಮನೆಯವರು. ನಮ್ಮ ಮನೆಯವರು ಪುಳಿಯೋಗರೆ ತುಂಬ ಇಷ್ಟ. ಸೊ ಅದಾದಮೇಲೆ ನನಗಂತೂ ಆ್ಯಸ್ ಯೂಶ್ವಲ್ ಮಾವಿನಕಾಯಿ ನೋಡಿದ್ರಂತೂ ಎಲ್ಲಿದ್ದರೂ ತೊಗೊಂಬಿಡ್ತೀನಿ. ಸೊ ಅದಾದಮೇಲೆ ಒಂದು ಫೋಟೋ ಎಲ್ಲ ತೊಗೊಂಡು ಅವಳಿಗೆ ಈ ಥರ ಬಲೂನು ಮತ್ತು ಈ ಡೋಲಕ್ಕು, ಸೊ ಇದೆಲ್ಲ ತೊಗೊಂಡು ಬಂದ್ವಿ. ಇದೊಂದು ಬಲೂನ್ ತೊಗೊಂಡೆ, ಇದಿಷ್ಟ ಇಲ್ಲ ಅಂದ್ಬಿಟ್ಟು ಆ ಕಾರ್ಟೂನ್ ಬಲೂನ್ ತೊಗೊಂಡ್ಲು ಟೆಡಿ ಬೇರ್ದು. ಆಮೇಲೆ ನಮ್ಮ ಮನೆಯವ್ರು ಐಸ್ ಕ್ರೀಮ್ ತೊಗೊಂಡ್ರು. ಸೊ ಇಷ್ಟ ಆಯಿತು. ಇದನ್ನೆಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಫೋಟೋ ಎಲ್ಲ ತೊಗೊಂಡು ಬಂದ್ವಿ. ಏಕೆಂದರೆ ನವರಾತ್ರಿ ದಿನ ನಾವು ಆ ಥರ ನಾನು ಹೋಗೋಕ್ಕಾಗಲ್ಲ. ಸೊ ಆದರೆ ಅದು ಆ ದಸರಾದ ಮಾರನೆಗೂ ಆ ವೈಬ್ಸ್ ಇದ್ದೇ ಇರುತ್ತೆ 3 ದಿನ. ಸೊ ಆವಾಗ ಹೋಗ್ಬೋದಲ್ವ, ಬರೀ ನಮ್ಮ ಎಂಜಾಯ್ಮೆಂಟ್ಗೆ ಅಂತ ಅಂದ್ಬಿಟ್ರೆ ನಮಗೆ ನಾವು ಪೂಜೆ ಪುನಸ್ಕಾರ ಅದೆಲ್ಲ ಮಾಡಬೇಕಲ್ವ ಮನೇಲಿ. ಸೊ ಅದಕ್ಕೆ ಇಷ್ಟು ದಿನ ನಾವು ಮದುವೆ ಮುಂಚೆ ಎಲ್ಲ ಓಡಾಡಿದ್ದೀವಿ, ಏನೇನೆಲ್ಲ ನಾವು ನೋಡಬೇಕು ಎಲ್ಲ ಓಡಾಡ್ಕೊಂಡು ಎಕ್ಸಿಬಿಷನ್ ಇರ್ಬೋದು ಪ್ರತಿಯೊಂದು ಎಂಜಾಯ್ ಮಾಡಿದ್ದೀವಿ. ಸೊ ಇವಾಗ ಅಟ್ಲೀಸ್ಟ್ ನಾವು ಆಸ್ ಅ ಹೌಸ್ ವೈಫ್ ಆಗಿ ಒಂದು ಫ್ಯಾಮಿಲಿ ರನ್ನಿಂಗ್ ಮಾಡೋರಾಗಿ ನಾವು ಇವಾಗ ನಮ್ಮ ಕರ್ತವ್ಯ ಏನು ಅದು ನಾವು ಮಾಡಲೇಬೇಕು. ಸೊ ಇದಕ್ಕೆಲ್ಲ ನಾವು ಆಸೆ ಪಟ್ಕೊಂಡು ನಮ್ಮ ಮೇನ್ ಪೂಜೆಗಳು ಅಥವಾ ನಮ್ಮ ಮೇನ್ ಕರ್ತವ್ಯಗಳನ್ನ ಮರಿಬಾರ್ದಲ್ವ. ಸೊ ಅದಕ್ಕೋಸ್ಕರ ಇದು ಬೇಕಾದ್ರೆ ನೋಡಿ ಅದ್ರ ಮಾರನೆಗೂ ಹೋಗ್ಬೋದು. ಅದಾದಮೇಲೆ ಸಂಡೇ ತನಕ ಇರುತ್ತೆ. ಲೈಟಿಂಗ್ಸು ಅಷ್ಟೇ, ಆದಷ್ಟು ಆ ವೀಕ್ ಫುಲ್ ಇರುತ್ತೆ. ಸೊ ಅದಕ್ಕೆ ನಾನು ಆ ಟೈಮ್ನ ಇಲ್ಲಿ ಕೊಡ್ತೀನಿ ಅಷ್ಟೇ. ನಮ್ಮ ಮನೆಯವರು ಅಷ್ಟೇ ತುಂಬ ಅರ್ಥ ಮಾಡ್ಕೋತಾರೆ, ಇಲ್ಲ ಇದೇ ಥರ ಓಡಾಡಲೇಬೇಕು ಇದೇ ಬೇಕು ಅಂತ ಏನಿಲ್ಲ ಅವ್ರದ್ದು. ಸೊ ಅವ್ರಿಗೂ ಗೊತ್ತು ಇವಳು ಏನೇ ಮಾಡಿದ್ರು ಮನೆಗೋಸ್ಕರ ನಮಗೋಸ್ಕರನೇ ಮಾಡ್ತಾಳೆ ಅಂತ. ಸೊ ಅಷ್ಟು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಆಮೇಲೆ ನೋಡಿ ಕಾರಲ್ಲಿ ಹಂಗೇನೆ ಮನೆಗೆ ಹೋಗೋಣ ಅಂತಂದರು. ನಾನು ಹೆಂಗೂ ಲೈಟಿಂಗ್ಸ್ ಆವಾಗ ದಸರಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ರೌಂಡ್ ಹೋಗಿದ್ವಿ. ಅದಾದಮೇಲೆ ಇವತ್ತೊಂದು ದಿನ ಲೈಟಿಂಗ್ಸ್ ನೋಡೋಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹಾಗೂ ಸಖತ್ ಕ್ರೌಡ್ ಇತ್ತು ಮಾತ್ರ ಅವತ್ತು. ದಸರಾ ಮುಗ್ದಿದ್ರು ಏನು ಕ್ರೌಡ್ ಅಂದರೆ, ಏನಕ್ಕೆ ಕ್ರೌಡ್ ಇತ್ತು ಅಂದರೆ CM Siddaramaiah ಅವರು ಓಪನ್ ಬಸ್ಸಲ್ಲಿ, ಅಂಬಾರಿ ಬಸ್ ಇರುತ್ತಲ್ಲ ಓಪನ್ ಬಸ್ಸು, ಅಲ್ಲಿ ಪ್ರೊಸೆಷನ್ ಥರ ಒಂದು ರೌಂಡ್ ಬರ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ಟ್ರಾಫಿಕ್ ಎಲ್ಲ ಜಾಮ್ ಆಗಿಬಿಟ್ಟಿತ್ತು. ಸೊ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ, ನಮ್ಮ ಮನೆಯವ್ರ ಫೋನಲ್ಲಿ ವೀಡಿಯೋ ಮಾಡಿದ್ದೆ ಅದನ್ನು. ಸೊ ಇಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ಅವತ್ತು ಕೂಡ ಚೆನ್ನಾಗಿತ್ತು ಎಲ್ಲ ಲೈಟಿಂಗ್ಸ್ ಎಲ್ಲ ಆ್ಯಸ್ ಯೂಶ್ವಲ್ ಹೇಳೋದೇ ಬೇಡ. ಬಟ್ ಒಂದೇನು ಅಂತಂದರೆ ಈ ಥರ ಬ್ಯಾಡ್ ಇನ್ಸಿಡೆಂಟ್ಸ್ಗಳಾಗ್ಬಿಟ್ರೆ ಮಾತ್ರ ನಿಜವಾಗ್ಲೂ ಬೇಜಾರಾಗ್ಬಿಡುತ್ತೆ. ಆ ಥರ ಆಗಬಾರ್ದು. ಇನ್ನು ಮುಂದಕ್ಕಾದರೂ ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಅದೊಂದೇ ನಾವು ಪ್ರಾರ್ಥನೆ ಮಾಡೋಕ್ಕಾಗೋದು. ಏಕೆಂದರೆ ಒಬ್ಬೊಬ್ಬರು ಮೈಂಡ್ಸೆಟ್ಗೆ ಹೋಗ್ಬಿಟ್ಟು ನಾವು ತಲೆಗೆ ತುಂಬೋಕ್ಕಾಗಲ್ಲ ಪ್ರತಿಯೊಬ್ಬರಿಗೂ. ಯಾಕೆಂದರೆ ಎಲ್ಲರೂ ಈಗಿನ ಕಾಲದಲ್ಲಂತೂ ಒಂದು ಬೇಸಿಕ್ ಎಜುಕೇಷನ್ ಇದ್ದೇ ಇರುತ್ತೆ ಎಲ್ರಿಗೂ, basic common sense, common humanity ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಉಪಯೋಗಿಸ್ಬೇಕು. ಏನೇ ನಾವು ಎಷ್ಟೇ ಎಂಜಾಯ್ ಮಾಡಲಿ, ಏನೇ ಮಾಡಲಿ, ನಮ್ಮ ಒಂದು ಸ್ಥಿಮಿತದಲ್ಲಿದ್ದರೆ ನಮಗೂ ಒಳ್ಳೆಯದು, ಬೇರೆಯವ್ರಿಗೂ ಒಳ್ಳೆಯದು. ಸೊ ಅದನ್ನು ಅರ್ಥ ಮಾಡ್ಕೋಬೇಕು ಎಲ್ಲರೂ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಬ್ಲಾಗ್. ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye, take care.